ಬೆಳಗಾವಿಯ ಬೀಮ್ಸ್ ಆಸ್ಪತ್ರೆಯಲ್ಲಿ ಮಂಗಳವಾರ ಸಂಜೆ ರಾಜ್ಯದ ಟ್ರೈನಿ ಮೆಡಿಕಲ್ ಕಾಲೇಜುಗಳಲ್ಲಿ ರೆಸಿಡೆಂಟ್ ವೈದ್ಯರ ಸ್ಟೈಫಂಡ್ ಹೆಚ್ಚಿಸುವಂತೆ ಆಗ್ರಹಿಸಿ ವಿಶಿಷ್ಟ ಪ್ರತಿಭಟನೆ ನಡೆಸಲಾಯಿತು. ನಾವು ಚಹಾ ಮಾರುವವರಿಗಿಂತ ಕಡಿಮೆ ಸಂಬಳ ಪಡೆಯುತ್ತೇವೆ. ರಾಜ್ಯದಲ್ಲಿ ವಿದ್ಯಾರ್ಥಿಗಳ ಶಿಕ್ಷಣ ಶುಲ್ಕವು ತುಂಬಾ ಹೆಚ್ಚಿದ್ದು ಅದು ನಮ್ಮ ದೈನಂದಿನ ಜೀವನದಲ್ಲಿ ಹಲವಾರು ಅಡೆತಡೆಗಳನ್ನು ಸೃಷ್ಟಿಸುತ್ತದೆ ಎಂದು ದೂರಿದರು. ಇತರ ರಾಜ್ಯಗಳು ಕಡಿಮೆ ವಿದ್ಯಾರ್ಥಿ ಶುಲ್ಕ ಮತ್ತು ಹೆಚ್ಚಿನ ಸಂಬಳವನ್ನು ಹೊಂದಿವೆ. ಆದರೆ ಸರ್ಕಾರ ನಮ್ಮನ್ನು ಕಡೆಗಣಿಸಿದೆ. ನಮ್ಮ ಚಳುವಳಿಯಲ್ಲಿ ನಾಲ್ಕುನೂರಕ್ಕೂ ಹೆಚ್ಚು ರೆಸಿಡೆಂಟ್ ವೈದ್ಯರು ಭಾಗವಹಿಸಿದ್ದಾರೆ. ಏತನ್ಮಧ್ಯೆ, ನಾವು ತುರ್ತು ಸೇವೆಗಳನ್ನು ಒದಗಿಸುವುದನ್ನು ಮುಂದುವರಿಸುತ್ತೇವೆ, ಆದರೆ ಸರ್ಕಾರ ಕೂಡಲೇ ಬೇಡಿಕೆಗಳನ್ನು ಅಂಗೀಕರಿಸಬೇಕೆಂದು ನಿವಾಸಿ ವೈದ್ಯಾಧಿಕಾರಿಗಳು ಆಗ್ರಹಿಸಿದರು.
ಬೇಕೇ ಬೇಕು ಸ್ಟೈಫಂಡ್ ಹೈಕು, ಬೇಕೇ ಬೇಕು ಸ್ಟೈಫಂಡ್ ಹೈಕು, ಬೇಕೇ ಬೇಕು ಸ್ಟೈಫಂಡ್ ಹೈಕು, ಬೇಕೇ ಬೇಕು.
Rajashekhar Hiremath, K N N Kannada, Belagavi.